ನನ್ನ ಮುಖಕ್ಕೆ ಒಂಥರ ಎಳ್ನೀರು ಕುಡಿಸ್ದಂಗೆ ಫೀಲ್ ಆಗುತ್ತೆ. ಆ ಥರ ಫುಲ್ಲು ಶೈನಿಂಗು, ಒಂಥರ 24x7 ನನ್ನ ಮುಖ ಹೈಡ್ರೇಟ್ ಆಗಿರುತ್ತೆ. ಇದು ಯೂಸ್ ಮಾಡಿದಾಗಿಂದ ನನ್ನ ಮುಖದ ಮೇಲೆ ಆ ಫೋಟೋ ನೋಡಿ ನಂದು ಮತ್ತು ಈಗ ರೀಸೆಂಟ್ ಫೋಟೋ ನೋಡಿ ಎಷ್ಟು ಚೇಂಜಸ್ ಕಾಣಿಸ್ತಿದೆ ಅಂತ ನಿಮಗೆ. 2% ಕೋಜಿಕ್ ಸಿರಮ್ನ ನಾನು ತರಿಸ್ಕೊಂಡೆ. ಇದು ಯೂಸ್ ಮಾಡಿದಾಗಿಂದ ನನಗೆ ಎಷ್ಟು ಚೇಂಜಸ್ ಅನಿಸಿದೆ ಅಂದರೆ, ಇದನ್ನು ಹಚ್ಚಿದ ಮೇಲೆ ನಾನು ಯಾವುದೇ ಕ್ರೀಮ್ ಆಯಿತು, ಯಾವುದೇ ಫೌಂಡೇಶನ್ ಆಯಿತು, ಯಾವುದೇ BB+ cream ಆಯಿತು, ಯಾವುದನ್ನು ಯೂಸ್ ಮಾಡಲ್ಲ. ಇದೊಂದೇ ಯೂಸ್ ಮಾಡೋದು. ನಿಮಗೆ ಒಂಥರ ಆರ್ಡರ್ ತಡಿಯೋಕ್ಕಾಗಲ್ಲ, ಆ ಥರ ಪಕ್ಕದವ್ರು ನಿಂತ್ಕೊಂಡವ್ರಿಗೂ ಒಂಥರ ಏನಪ್ಪ ಇವಳು ಎಂಥ ಸ್ಮೆಲ್ ಬರ್ತಿದ್ದಾಳೆ ಅಂತ ಅನ್ಸ್ಕೋಬಾರ್ದಂತ ನಾನು ಮುಂಚೆಯಿಂದನೂ ನಾನು ಅಂಡರ್ ಆರ್ಮ್ ರೋಲನ್ನು ಯೂಸ್ ಮಾಡ್ತಾ ಬಂದಿದ್ದೀನಿ. 5% ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ಸ್ ಇದೆ. ಫ್ರೆಶ್, ನಿಮಗಂತೂ fresh smell, fresh feel, ಯಾವುದೋ ಪರ್ಫ್ಯೂಮ್ ಹಾಕೊಂಡಿದ್ದೀನೇನಪ್ಪ ಅಂತ ಫೀಲ್ ಆಗುತ್ತೆ. ಬಟ್ ಇದು ಫ್ರೇಗ್ರೆನ್ಸ್, ಯಾವುದೇ ಪರ್ಫ್ಯೂಮ್ ಆ್ಯಡ್ ಮಾಡಿಲ್ಲ ಇದರಲ್ಲಿ. ನಾನಂತೂ ಯೂಸ್ ಮಾಡಿದ್ದೀನಿ ಎಲ್ಲ. ನನ್ನ ಸ್ಕಿನ್ಗಳೆಲ್ಲ ನೋಡ್ರಿ, ಪಿಂಪಲ್ಗಳೆಲ್ಲ ಹೋಗಿದೆ. ಏನೋ ಅಲ್ಲೊಂಚೂರು ಇಲ್ಲೊಂಚೂರು ಇರಬೇಕು, ಬಟ್ ನನಗಂತೂ ಎಲ್ಲ ಹೋಗಿದೆ. ಇರುತ್ತೆ ಈ ಮುಖ ಎಲ್ಲ ಚೆನ್ನಾಗೈತೆ, ಏ ಕೈಗಳು ನೋಡು ಎಷ್ಟು ಕರ್ರಗಾಗಿದ್ದಾವೆ, ಕಾಲ್ಗಳು ನೋಡು ಕರ್ರಗಿದಾವೆ, ಮುಖ ಒಂದೇ ಬೆಳ್ಳಗೈತೆ ಅಂತಿರ್ತಾರಲ್ಲ, ಹಾಗಾಗಿ ನನಗಂತೂ ಚೆನ್ನಾಗಿ ರಿಸಲ್ಟ್, ಚೆನ್ನಾಗಂದರೆ ಚೆನ್ನಾಗಿ 100% ರಿಸಲ್ಟ್ ನನಗಂತೂ ಕೊಟ್ಟಿದೆ. ಲಿಪ್ ಬಾಮ್ನ ಯೂಸ್ ಮಾಡಿ, ಯಾಕಂದರೆ ಲಿಪ್ಸ್ನ ನೈಟಲ್ಲಿ ನಾವು ಮೂಮೆಂಟ್ಸು ಏನೂ ಇರಲ್ವಲ್ಲ, ಹಾಗಾಗಿ ನಾವು ಹಾಗೆ ಹಚ್ಕೊಂಡು ಹಾಗೆ ಮಲ್ಕೊಬಿಡ್ಬೇಕು. ಅಂದರೆ ಬೆಳಗ್ಗೆ ಸ್ವಲ್ಪ ಸ್ಮೂತಾಗಿ ಫೀಲ್ ಆಗುತ್ತೆ. Hi, hello, welcome back to my YouTube channel. ಇವತ್ತು ವಿಡಿಯೋ ಮಾಡೋಕ್ಕೆ ಕಾರಣ ಏನಂದರೆ, ನಂದು ಮುಂಚೆ ಪ್ರೆಗ್ನೆನ್ಸಿ ಒಳಗಡೆ ಒಂದು ಸ್ಕಿನ್ ಕೇರ್ ರುಟೀನ್ದು ಒಂದು ವಿಡಿಯೋ ಮಾಡಿದ್ದೆ. ಆವಾಗ ಇದ್ದಿದ್ದ products ಬೇರೆ, ಈಗ ಮತ್ತೆ ನಾನು ಚೇಂಜ್ ಮಾಡಿದ್ದೀನಿ, ಸ್ವಲ್ಪ ಚೇಂಜಸ್ ಇರಲಿ ಅಂತ. ಮತ್ತು ನನ್ನ ಪ್ರೆಗ್ನೆನ್ಸಿ ಒಳಗಡೆ ಫುಲ್ಲು ಮುಖದ ಮೇಲೆಲ್ಲ ಪಿಂಪಲ್ಸ್ ಎಲ್ಲ ಬಂದಿತ್ತು, ಮತ್ತು ಅದು ಹೋಗ್ತಾನೆ ಇದ್ದಿದ್ದಿಲ್ಲ. ಹಂಗಾಗಿ ನಾನು ಬೇರೆ ಪ್ರಾಡಕ್ಟ್ ಯೂಸ್ ಮಾಡಿ ನೋಡಿದ್ರೆ ಹೋಗ್ಬೋದೇನಪ್ಪ ಅಂತ ಚೇಂಜ್ ಮಾಡಿದ್ದೀನಿ, ಸ್ವಲ್ಪ ಚೇಂಜಸ್ ಇರಲಿ ಅಂತ. ವಿಡಿಯೋನ ಕೊನೆಯವರೆಗೂ ನೋಡಿ. ನಾನು ಮಾಡ್ತಾ ಇರೋ products ಯಾವುದು ಪೇಯ್ಡ್ ಪ್ರಮೋಷನ್ಸ್ ಅಲ್ಲ. ನನಗೆ ಫುಲ್ ಯೂಸ್ಫುಲ್ ಆಗಿದೆ, ಹಂಗಾಗಿ ನಿಮ್ಮ ಮುಂದೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಆ್ಯಸ್ ಯೂಶುವಲ್ ನಾನು ಫಸ್ಟ್ ಸ್ನಾನ ಮಾಡಿ ಅಥವಾ ಮುಖ ತೊಳೆದಾದ್ಮೇಲೆ ಫಸ್ಟ್ ಮುಂಚೆ ವಿಡಿಯೋ ಹೇಳ್ದಂಗೆ ಫಸ್ಟ್ ನಾನು ರೋಸ್ ವಾಟ್ರ್ ಅಪ್ಲೈ ಮಾಡ್ತೀನಿ. ಅದೇ ಯಾವುದಂದರೆ ಅದೇ ಬ್ಲೂ ಹೆವೆನ್ದು ರೋಸ್ ವಾಟ್ರ್ ಯೂಸ್ ಮಾಡ್ತೀನಿ.
ಇದನ್ನು ಸ್ಪ್ರೇ ಮಾಡಿದ್ಮೇಲೆ next vitamin C serum. Vitamin C serum ಮುಂಚೆ ವಿಡಿಯೋದ್ರಲ್ಲಿ ನಾನು ಪ್ಲಮ್ ಯೂಸ್ ಮಾಡ್ತಿದ್ದೆ. ಸ್ವಲ್ಪ ಅದಕ್ಕೆ ಕಲೆಗಳು ಹೋಗ್ತಾನೆ ಇದ್ದಿದ್ದಿಲ್ಲ. ಹಾಗಾಗಿ ಈಗ ನಾನು ಪ್ರಾಡಕ್ಟ್ನ ಚೇಂಜ್ ಮಾಡಿದ್ದೀನಿ. ಯಾವ ಪ್ರಾಡಕ್ಟ್ ಅಂದರೆ ಡಿಕನ್ಸ್ಟ್ರಕ್ಟ್ ಅಂತ. ಇದು ಯೂಸ್ ಮಾಡಿದಾಗಿಂದ ನನ್ನ ಮುಖದ ಮೇಲೆ, ನನ್ನ ಪ್ರೆಗ್ನೆನ್ಸಿ ಆದಮೇಲೆ ಮುಖದ ಮೇಲೆ ಕಲೆಗಳು, ಪಿಂಪಲ್ಸ್ ಕಲೆಗಳು ಹಂಗೆ ಉಳಿದ್ಬಿಟ್ಟಿತ್ತು. ನಾನು 3 ಮಂತ್ಸ್ ಪ್ರೆಗ್ನೆಂಟ್ ಆಗಿ, ಡೆಲಿವರಿ ಆಗಿ 3 ಮಂತ್ಸಿಂದ ನಾನು ಸ್ಕಿನ್ ಕೇರ್ ರೊಟೀನ್ ಸ್ಟಾರ್ಟ್ ಮಾಡಿದೆ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡೋಕ್ಕೆ. ಡಿಕನ್ಸ್ಟ್ರಕ್ಟ್ ಯೂಸ್ ಮಾಡ್ತಾ ಇದ್ದಾಗಿಂದ ನನಗೆ ಫುಲ್ಲು ಪಿಂಪಲ್ಸ್ ಎಲ್ಲ ಹೋಗಿ ನಾನೀಗ ಮುಂಚೆದು ನಾನು ಇಲ್ಲಿ ಫೋಟೋ ತೋರಿಸ್ತೀನಿ, ಆ ಫೋಟೋ ನೋಡಿ ನಂದು ಮತ್ತು ಈಗ ರೀಸೆಂಟ್ ಫೋಟೋ ನೋಡಿ ಎಷ್ಟು ಚೇಂಜಸ್ ಕಾಣಿಸ್ತಿದೆ ಅಂತ ನಿಮಗೆ. ಇದಾದಮೇಲೆ ನೆಕ್ಸ್ಟು ಸ್ಟೆಪ್ ಅಂದರೆ ಕೋಜಿಕ್ ಸೀರಮ್. ಕೋಜಿಕ್ ಸೀರಮ್ ನಾನು ಮುಂಚೆ ಡರ್ಮಾಕೋದು ಕೋಜಿಕ್ ಸೀರಮ್ನ ಯೂಸ್ ಮಾಡ್ತಿದ್ದೆ 2%. ಅದು ಸ್ವಲ್ಪ ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಕಲೆಗಳು ಹೋಗೋ ಕಾರಣ ನಾನು ಸ್ವಲ್ಪ ಈಗ ರಿವ್ಯೂಸ್ ಆ್ಯಂಡ್ ಇದು ಏನು ಸ್ಟಾರ್ಸ್ ರೇಟಿಂಗ್ಸ್ ನೋಡಿ ನಾನು ಪಿಲ್ಗ್ರಿಮ್ದು 2% ಕೋಜಿಕ್ ಸಿರಮ್ನ ನಾನು ತರಿಸ್ಕೊಂಡೆ. ಇದು ಯೂಸ್ ಮಾಡಿದಾಗಿಂದ ನನಗೆ ಎಷ್ಟು ಚೇಂಜಸ್ ಅನಿಸಿದೆ ಅಂದರೆ, ಇದು with percent alpha arbutin and Korean white lotus ಅಂತ ಇದೆ ಇದರಲ್ಲಿ ಕಂಟೆಂಟು. ಇದು ಯೂಸ್ ಮಾಡಿದಾಗಿಂದ ನನ್ನ ಫುಲ್ಲು ಸ್ಕಿನ್ನು ಎಷ್ಟು ಗ್ಲೋಯಿಂಗ್, ಎಷ್ಟು ಪಿಂಪಲ್ಲೆಸ್ ಸ್ಕಿನ್ ಆಗಿದೆ ಅಂದರೆ ಅದು ನಾನು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ನೀವು ಯೂಸ್ ಮಾಡಿ ನೋಡಿ, ಚೆನ್ನಾಗಿದೆ. ನೆಕ್ಸ್ಟ್ ಸ್ಟೆಪ್ ಅಂದರೆ ಮಾಯ್ಶ್ಚರೈಸರ್. ನಾನು ಮಾಯ್ಶ್ಚರೈಸರ್ ಯಾವುದು ಮುಂಚೆ ಇಮೋಲಿನ್ ಅಂತ ಯೂಸ್ ಮಾಡಿದೆ. ಬಟ್ ನಾನು ನಮ್ಮೂರಿಗೆ ಇಲ್ಲಿ ಗಂಡನ ಮನೆಗೆ ಬಂದ ಮೇಲಿಂದ ನಂದು ಇಲ್ಲಿ ಸ್ವಲ್ಪ ಚಳಿ ಇರೋದ್ರಿಂದ ಫುಲ್ಲು ಸ್ಕಿನ್ನೆಲ್ಲ ಡ್ರೈ ಆಗಿ ಒಣಗೊಣಗ್ ಥರ ಆಗ್ಬಿಟ್ಟಿತ್ತು. ಫುಲ್ ಫ್ಲೇಕಿ ಫ್ಲೇಕಿ ಸ್ಕಿನ್ ಥರ ಆಗಿತ್ತು. ಹಾಗಾಗಿ ನಾನು ಸ್ವಲ್ಪ ಮಾಯ್ಶ್ಚರೈಸರ್ನ ಚೇಂಜ್ ಮಾಡಿಕೊಂಡೆ. ಸ್ವಲ್ಪ ಆಯಿಲ್ ಬೇಸ್ ಇರೋದನ್ನ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ ಅಂತ. ನಾನು ಈಗ ನೆಕ್ಸ್ಟ್ ಯಾವ್ದು ಯೂಸ್ ಮಾಡ್ತಿದ್ದೀನಿ ಅಂದರೆ, ಈ ಮಾಯ್ಶ್ಚರೈಸರ್ ನಾನು ಹಚ್ಚಿದ ಮೇಲೆ ನನ್ನ ಮುಖಕ್ಕೆ ಒಂಥರ ಎಳ್ನೀರು ಕುಡಿಸ್ದಂಗೆ ಫೀಲ್ ಆಗುತ್ತೆ. ಆ ಥರ ಫುಲ್ಲು ಶೈನಿಂಗು, ಒಂಥರ 24x7 ನನ್ನ ಮುಖ ಹೈಡ್ರೇಟ್ ಆಗಿರುತ್ತೆ. ಆ ಮಾಯ್ಶ್ಚರೈಸರ್ ಯಾವುದು ಅಂದರೆ, ಇದನ್ನು ಮಸ್ಟ್ ಆ್ಯಂಡ್ should ನೀವು ಯೂಸ್ ಮಾಡಿ ನೋಡಿ. ನಿಮಗೂ ಒಳ್ಳೆ ರಿಸಲ್ಟು, ಒಳ್ಳೆ ಚೆನ್ನಾಗಿ ಅನಿಸುತ್ತೆ. ಮುಖ ಒಂಥರ ಮೆತ್ತ ಮೆತ್ತಗೆ ಸಾಫ್ಟಾಗಿ ಫೀಲ್ ಆಗುತ್ತೆ. ಅದು ಯಾವುದಂದರೆ Dot and Key moisturiser. ಇದರಲ್ಲಿ ceramides and hyaluronic acid barrier repairs moisturiser content ಇದೆ.
pH 5.5 ಇದೆ. ನೀವು ಯೂಸ್ ಮಾಡಿದರೆ ಬೆಟರ್. ರೈಸ್ ವಾಟರು ಇದರಲ್ಲಿ ಎಲ್ಲ ಕಂಟೆಂಟು, ಫ್ರೇಗ್ರೆನ್ಸ್ ಫ್ರೀ ಇದೆ. ಇದು ನಾನು ಯೂಸ್ ಮಾಡ್ದಾಗಿಂದ ಭಾಳ ಫುಲ್ಲು ಈಗ ನನ್ನ ಸ್ಕಿನ್ ನೋಡ್ತಿರ್ಬೋದು, ಎಷ್ಟು ಶೈನಿಂಗು, ಎಷ್ಟು ಪಿಂಪಲ್ಲೆಸ್ಸು, ಎಷ್ಟು ಸ್ಮೂತಾಗಿದೆ ನೋಡಿ, ಎಷ್ಟು ಪ್ಲಮ್ ಪ್ಲಮ್, ಮುಟ್ಟಿದ್ರೆ ಎಷ್ಟು ಮೆತ್ತ ಮೆತ್ತಗೆ ಅನಿಸುತ್ತೆ. ಇದು ಯೂಸ್ ಮಾಡಿದಾಗಿಂದ ನನ್ನ ಸ್ಕಿನ್ ಎಷ್ಟು ಫುಲ್ಲು ಸ್ಮೂತಾಗಿದೆ. ಇದನ್ನು ಖಂಡಿತ ನೀವು ಯೂಸ್ ಮಾಡಿ, ನಿಮಗೂ ಚೆನ್ನಾಗಿ ಅನಿಸುತ್ತೆ. ನೆಕ್ಸ್ಟ್ ಸ್ಟೆಪ್ ಏನಂದರೆ ಮಸ್ಟ್ ಆ್ಯಂಡ್ should sunscreen. ನೀವು ಈ ಸಿರಮ್ಸ್ ಈ ಯೂಸ್ ಮಾಡದೇ ಇದ್ದರೂ ಕೂಡ ನೀವು ಅಪ್ಲೈ ಮಾಡೋದು ಖಂಡಿತವಾಗ್ಲೂ ಮಾಡಬೇಕಾಗಿದ್ದು ಸನ್ಸ್ಕ್ರೀನ್ ಅಪ್ಲೈ ಮಾಡಲೇಬೇಕು. ಇದು ನಿಮ್ಮ ಸ್ಕಿನ್ಗೂ ಒಳ್ಳೆಯದು, ನಿಮ್ಮ ಫ್ಯೂಚರ್ಗೂ ಒಳ್ಳೆಯದು. ನಾನು ಮುಂಚೆ ಯೂಸ್ ಅದೇ ಒಂದು ಸ್ಕಿನ್ ಕೇರ್ ರುಟೀನಲ್ಲೇ ಹೇಳಿದ್ದೆ ಮುಂಚೆ ವಿಡಿಯೋದಲ್ಲಿ, ಡಿಕನ್ಸ್ಟ್ರಕ್ಟ್ ಯೂಸ್ ಮಾಡ್ತಿದ್ದೀನಿ, ಈಗ ನೆಕ್ಸ್ಟ್ ಯೂಸ್ ಮಾಡಬೇಕು ಅಂತ ಹೇಳಿದ್ದೆ. ಅದೇ ಕಂಟಿನ್ಯೂ ಮಾಡ್ತಿದ್ದೀನಿ. ಇದೇ SPF 55 PA+++ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಕಂಟಿನ್ಯೂಲಿ. ಡೈಲಿ ಸ್ಕಿನ್ ಕೇರ್ ರೊಟೀನಲ್ಲಿ ನಾನು ಇದನ್ನು ಯೂಸ್ ಮಾಡ್ತೀನಿ. ಒಂದು ವೇಳೆ ಹೊರಗಡೆ ಏನಾದರೂ ಹೋಗಬೇಕು ಅಂದರೆ ನಾನು ಫಾಕ್ಸ್ಟೈಲ್ದು ಹೇಳಿದ್ದೆ, ಫಾಕ್ಸ್ಟೈಲ್ 70 PA 4++ ಇದನ್ನು ಯೂಸ್ ಮಾಡ್ತೀನಿ. ಯಾಕಂದರೆ ಸ್ವಲ್ಪ ಹೊರಗಡೆ ಹೋದಾಗ ನಾವು ಸನ್ ಎಕ್ಸ್ಪೋಸ್ ಭಾಳ ಆಗುತ್ತೆ, ಹಾಗಾಗಿ ಇದು ಮ್ಯಾಟಿಫೈ ಸನ್ಸ್ಕ್ರೀನ್ ಆಗಿದ್ರಿಂದ ನಾನು ಇದನ್ನು ಯೂಸ್ ಮಾಡ್ತೀನಿ. ಇದನ್ನು ಹಚ್ಚಿದ ಮೇಲೆ ನಾನು ಯಾವುದೇ ಕ್ರೀಮ್ ಆಯಿತು, ಯಾವುದೇ ಫೌಂಡೇಶನ್ ಆಯಿತು, ಯಾವುದೇ BB+ cream ಆಯಿತು, ಯಾವುದನ್ನು ಯೂಸ್ ಮಾಡಲ್ಲ. ಇದೊಂದೇ ಯೂಸ್ ಮಾಡೋದು. ಇದು ಹಚ್ಕೊಂಡ್ಮೇಲೆ ನಾನು ಮತ್ತು ಯಾವುದು ಪ್ರಾಡಕ್ಟ್ ಯೂಸ್ ಮಾಡಲ್ಲ. ಇದೇ ಒಂಥರ ನನಗೆ ಕ್ರೀಮಾಗಿ ಮುಖದ ಮೇಲೆ ಚೆನ್ನಾಗಿ ಕೂಡುತ್ತೆ. ನೀವು ಯೂಸ್ ಮಾಡಿ. ನಿಮಗೂ ಮುಂಚೆ ಹೇಳಿದ್ದೆ ನಾನು ಒಂದು ವಿಡಿಯೋದಲ್ಲಿ, ಚೆನ್ನಾಗಿದೆ. ಬಟ್ ರೇಟ್ ಸ್ವಲ್ಪ ಕಾಸ್ಟ್ ಭಾಳ ಆಗುತ್ತೆ, 495. ಬಟ್ ಪರವಾಗಿಲ್ಲ, ಒಂದು 2 ಮಂತ್ಸ್ವರೆಗೂ ಬರ್ಬೋದು ನಿಮಗೆ. ನನಗಂತೂ ಚೆನ್ನಾಗಿ ಸೆಟ್ಟಾಗಿದೆ ಮುಖಕ್ಕೆ. ನೀವು ಯಾವ ಸ್ಕಿನ್ ಬೇಸ್ ಮೇಲೆ ನೀವು ಸನ್ಸ್ಕ್ರೀನ್ಗಳನ್ನ ಯೂಸ್ ಮಾಡ್ತೀರಿ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ದು ಯಾವ ಸ್ಕಿನ್ ಅಂತ ನೋಡಿಕೊಂಡು ಯೂಸ್ ಮಾಡಿ. ಇದು ಆಲ್ ಸ್ಕಿನ್ ಟೈಪ್ ಇದೆ, ಯೂಸ್ ಮಾಡಿದರೂ ತೊಂದರೆ ಇಲ್ಲ, ಯೂಸ್ ಮಾಡಿ, ಚೆನ್ನಾಗಿದೆ ನನಗಂತೂ. ನೆಕ್ಸ್ಟು ಸ್ಟೆಪ್ ಬಂದು ನಾವು ಬಿಸಿಲಲ್ಲಿ ಹೊರಗಡೆ ಓಡಾಡುವಾಗ ಎಲ್ಲ ಫುಲ್ಲು ಸ್ವೆಟ್ಟಾಗಿ, ಎಲ್ಲ ಸ್ಮೆಲ್ಲಾಗಿ ಭಾಳ ನಮಗೆ ಒಂಥರ ಆರ್ಡರ್ ತಡೆಯೋಕ್ಕಾಗಲ್ಲ. ಆ ಥರ ಪಕ್ಕದವ್ರು ನಿಂತ್ಕೊಂಡವ್ರಿಗೂ ಒಂಥರ ಏನಪ್ಪ ಇವಳು ಎಂಥ ಸ್ಮೆಲ್ ಬರ್ತಿದ್ದಾಳೆ ಅಂತ ಅನ್ಸ್ಕೋಬಾರ್ದಂತ ನಾನು ಮುಂಚೆಯಿಂದನೂ ನಾನು ಅಂಡರ್ ಆರ್ಮ್ ರೋಲನ್ನು ಯೂಸ್ ಮಾಡ್ತಾ ಬಂದಿದ್ದೀನಿ. ಮುಂಚೆ, ಈಗ ಒಂದು 1 ಮಂತ್ ಬ್ಯಾಕ್ ನಾನು ಪ್ಲಮ್ದು ಯೂಸ್ ಮಾಡ್ತಿದ್ದೆ. ಈಗ ನಾನು ಸ್ಟಾಪ್ ಮಾಡಿ ಈಗ ನಾನು ಕಾರ್ಮೆಸಿ natural deodorant roll on use ಮಾಡ್ತಿದ್ದೀನಿ. ಇದು 95% natural and 5% essential ingredients ಇದೆ. ಫ್ರೆಶ್, ನಿಮಗಂತೂ fresh smell, fresh feel, no alcohol, no aluminium ಇದೆ. 95% ನ್ಯಾಚುರಲ್ ಇದೆ. ಇದು ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ಲು ಮತ್ತು ಫ್ರೇಗ್ರೆನ್ಸು ಯಾವುದೇ ಹಾರ್ಮ್ಫುಲ್ ಆಗಿ ಯಾವುದು ಯೂಸ್ ಮಾಡಿಲ್ಲ ಇದರಲ್ಲಿ. ನಿಮ್ಮ ಸ್ಕಿನ್ ಫ್ರೆಂಡ್ಲಿ ಕೂಡ ಇದೆ. ಯೂಸ್ ಮಾಡಿ, ಚೆನ್ನಾಗಿದೆ. ನನಗಂತೂ ಇದು ಹಾಕೊಂಡ್ಮೇಲೆ ಒಂಥರ ಯಾವುದೋ ಪರ್ಫ್ಯೂಮ್ ಹಾಕೊಂಡಿದ್ದೀನೇನಪ್ಪ ಅಂತ ಫೀಲ್ ಆಗುತ್ತೆ. ಬಟ್ ಇದು ಫ್ರೇಗ್ರೆನ್ಸ್, ಯಾವುದೇ ಪರ್ಫ್ಯೂಮ್ ಆ್ಯಡ್ ಮಾಡಿಲ್ಲ ಇದರಲ್ಲಿ. ನ್ಯಾಚುರಲ್ ಆಗಿ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ದಾರೆ. ಯೂಸ್ ಮಾಡಿ. ಈಗ ನಾನು ತೋರಿಸ್ತಿರೋ products ಯಾವುದೂ ಪೇಡ್ ಪ್ರಮೋಷನ್ ಅಲ್ಲ. ಇದೆಲ್ಲ ನಾನು ಯೂಸ್ ಮಾಡ್ತಿದ್ದೀನಿ. ನಿಮಗೂ ಹೆಲ್ಪ್ ಆಗಲಿ, ನಿಮಗೂ ಚೆನ್ನಾಗಿ ಅನಿಸ್ಲಿ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನ್ನ ಒಂದು ಒಪಿನಿಯನ್ನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ. ನೀವು ಯೂಸ್ ಮಾಡಿ ಆ್ಯಂಡ್ ನಿಮ್ಮವ್ರಿಗೂ ತಿಳಿಸಿ ಅಂತ ಹೇಳ್ತಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂದರೆ ಬಾಡಿ ಲೋಷನ್. ಬಾಡಿ ಲೋಷನ್ ನಾನು ಮುಂಚೆ ಇದು ಕೋಕೋನಟ್ಟು ಬಾಡಿ ಲೋಷನ್ ಯೂಸ್ ಮಾಡ್ತಿದ್ದೆ. ಬಟ್ ಯಾವಾಗಲೂ ನಾವು ಬಾಡಿ ಲೋಷನ್ ಯೂಸ್ ಮಾಡಬೇಕಂದ್ರೆ ಅದರಲ್ಲಿ ಸನ್ಸ್ಕ್ರೀನ್ ಇರಬೇಕು. ನಮ್ಮ ಮುಖಕ್ಕೆ ಹೆಂಗೆ ಸನ್ಸ್ಕ್ರೀನ್ನ ನಾವು ಅಪ್ಲೈ ಮಾಡ್ತೀವೋ ಹಂಗೆ ನಮ್ಮ ಸ್ಕಿನ್ನು, ಕೈ ಕಾಲುಗಳು ಟ್ಯಾನ್ ಆಗಬಾರ್ದು ಅಂತ ನಾವು ಸನ್ಸ್ಕ್ರೀನ್ ಇರೋ ಬಾಡಿ ಲೋಷನ್ಸ್ಗಳನ್ನೇ ಯೂಸ್ ಮಾಡಬೇಕು. ನಾನು ಮುಂಚೆಯಿಂದ ನಾನು ವಿಶ್ಕೇರ್ದು ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೆ. ಮಿಡಲ್ ನಾನು ಒಂದು ಸ್ವಲ್ಪ ದಿನ ಬಿಟ್ಟಿದ್ದೆ. ನನ್ನ ಕೈಗೆಲ್ಲ ಫುಲ್ಲು ಪಿಂಪಲ್ಸ್ಗಳೆಲ್ಲ ಆಗಿ ಪ್ರೆಗ್ನೆಂಟಲ್ಲಿ ಒಂಥರ ಎಲ್ಲ ಕಲೆಗಳಾಗ್ಬಿಟ್ಟಿದ್ವು. ನಾನು ಆವಾಗ ನನ್ನ ವಿಶ್ಕೇರ್ ಅವ್ರದ್ದು AHA BHA body lotion ತರಿಸ್ಕೊಂಡೆ. ಅದನ್ನು ಈಗಲೂ ಕೂಡ ಯೂಸ್ ಮಾಡ್ತಿದ್ದೀನಿ. ನೈಟ್ ಹೊತ್ತು ಇದನ್ನು ಯೂಸ್ ಮಾಡ್ತೀನಿ. 10% AHA blend ಮತ್ತು 1% salicylic acid, niacinamide, grapefruit and blueberry, ಇದೆಲ್ಲ ಕಂಟೆಂಟ್ ಇದ್ದು ಇದು ಫುಲ್ ನಮಗೆ ಪಿಂಪಲ್ಸ್, ಕಲೆಗಳು, ಮಾರ್ಕ್ಸ್ಗಳು ಮತ್ತು ಟ್ಯಾನ್ ಆಗಿರೋದು ಎಲ್ಲದನ್ನು ಹೋಗಿಸುತ್ತೆ. ನಾನಂತೂ ಯೂಸ್ ಮಾಡಿದ್ದೀನಿ. ಎಲ್ಲ ನನ್ನ ಸ್ಕಿನ್ಗಳೆಲ್ಲ ನೋಡ್ರಿ, ಪಿಂಪಲ್ಗಳೆಲ್ಲ ಹೋಗಿದೆ. ಏನೋ ಅಲ್ಲೊಂಚೂರು ಇಲ್ಲೊಂಚೂರು ಇರಬೇಕು, ಬಟ್ ನನಗಂತೂ ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ, ಹೋಗಿರೋ ಥರ ಫೀಲ್ ಆಗ್ತಿದೆ. ನಾನು ಇದನ್ನು ಯೂಸ್ ಮಾಡ್ತಿದ್ದೀನಿ ನೈಟ್ ಟೈಮ್. ಇದು ನೈಟ್, ಓನ್ಲಿ ನೈಟ್ ಯೂಸ್ ಮಾಡಬೇಕು. ಮಾರ್ನಿಂಗ್ ಯಾವುದೇ ಥರ ಸನ್ ಎಕ್ಸ್ಪೋಸ್ ಆಗಬಾರ್ದು ಇದಕ್ಕೆ. ನಾನು ನೈಟ್ ಮಾತ್ರ ಯೂಸ್ ಮಾಡಬೇಕು. ಮಾರ್ನಿಂಗು ನಾವು ವಿಶ್ಕೇರ್ದೆ ಸನ್ಸ್ಕ್ರೀನ್ ಬಾಡಿ ಲೋಷನ್ನ ಯೂಸ್ ಮಾಡಬೇಕು. ಬಟ್ ಇದು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ನಾವು ಕಾಪಾಡ್ಕೋಬೋದು, ಟ್ಯಾನ್ ಆಗದೆ ಥರ ನೋಡ್ಕೋಬೋದು. Broad spectrum UVA and UVB protection ಇದೆ. Niacinamide, ceramides, carrot seed and raspberry. 50 PA triple plus sunscreen ಇದು, ಬಾಡಿ ಸನ್ಸ್ಕ್ರೀನು. ಇದನ್ನು ಮಸ್ಟ್ ಆ್ಯಂಡ್ should use ಮಾಡಿ. ಯಾಕಂದರೆ ನಿಮ್ಮ ಕೈಗಳು ಕಾಲುಗಳು ಟ್ಯಾನ್ ಆಗದೆ ಇರೋ ಥರ ನೋಡ್ಕೊಳೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ಏ ಮುಖ ಎಲ್ಲ ಚೆನ್ನಾಗೈತೆ, ಏ ಕೈಗಳು ನೋಡು ಎಷ್ಟು ಕರ್ರಗಾಗಿದ್ದಾವೆ, ಕಾಲುಗಳು ನೋಡು ಕರ್ರಗಿದ್ದಾವೆ, ಮುಖ ಒಂದೇ ಬೆಳ್ಳಗೈತೆ ಅಂತಿರ್ತಾರಲ್ಲ, ಹಾಗಾಗಿ ಮಸ್ಟ್ ಆ್ಯಂಡ್ should ನೀವು ಇದನ್ನ ಯೂಸ್ ಮಾಡಿದರೆ ನೀವು ಆ ಟ್ಯಾನ್ ಅನ್ನೋದನ್ನ ನೀವು ಹೋಗಿಸ್ಬೋದು. ಇದು ಎಲ್ಲ every sun protection, for every sun protection ನೀವು ಮಸ್ಟ್ ಆ್ಯಂಡ್ should use ಮಾಡಿ. ನಾನು ಯೂಸ್ ಮಾಡ್ತಿದ್ದೀನಿ, ನನಗಂತೂ ಚೆನ್ನಾಗಿ ರಿಸಲ್ಟ್, ಚೆನ್ನಾಗಂದರೆ ಚೆನ್ನಾಗಿ 100% ರಿಸಲ್ಟ್ ನನಗಂತೂ ಕೊಟ್ಟಿದೆ. ನೆಕ್ಸ್ಟ್ ಅಂದರೆ ಲಿಪ್ ಬಾಮ್. ಮುಖ ಲಿಪ್ಸ್ಗಳು ಒಣಗಬಾರ್ದು, ಚಾಪ್ ಲಿಪ್ಸ್ ಇರಬಾರ್ದು, ಫ್ಲೇಕಿ ಲಿಪ್ಸ್ ಇರಬಾರ್ದು ಅಂತ ನಾನು ಡವ್ ಲಿಪ್ ಕೇರ್ನ ಯೂಸ್ ಮಾಡ್ತಾಯಿದ್ದೀನಿ. ನರಿಶಿಂಗ್ ಆಗಿರುತ್ತೆ. ಮುಂಚೆ ನಾನು ನಿವ್ಯಾ ಯೂಸ್ ಮಾಡ್ತಿದ್ದೆ, ಈಗ ಡವ್ ಯೂಸ್ ಮಾಡ್ತಾಯಿದ್ದೀನಿ. ಇದಂತೂ ನನಗೆ 24x7 ನನ್ನ ಲಿಪ್ನ ಒಣಗಿಸೋದೇ ಇಲ್ಲ ಆ್ಯಂಡ್ ಲಿಪ್ನ ನರಿಶ್ ಆಗಿ ಸ್ಮೂತಾಗಿ ಇರಿಸುತ್ತೆ. ನೀವು ಯೂಸ್ ಮಾಡಿ ಲಿಪ್ ಬಾಮ್ನ, ನಿಮ್ಮ ಚಾಯ್ಸ್, ಅದು ಯಾವುದಾದ್ರೂ ಯೂಸ್ ಮಾಡ್ಬೋದು. ಆ್ಯಂಡ್ ನೈಟ್ ಸ್ಕಿನ್ ಕೇರ್ ರೊಟೀನಲ್ಲೂ ನೀವು ಲಿಪ್ ಬಾಮ್ನ ಯೂಸ್ ಮಾಡಿ. ಯಾಕಂದರೆ ಲಿಪ್ಸ್ನ ನೈಟಲ್ಲಿ ನಾವು ಮೂಮೆಂಟ್ಸು ಏನೂ ಇರಲ್ವಲ್ಲ, ಹಾಗಾಗಿ ನಾವು ಹಾಗೆ ಹಚ್ಕೊಂಡು ಹಾಗೆ ಮಲ್ಕೊಬಿಡ್ಬೇಕು. ಅಂದರೆ ಬೆಳಗ್ಗೆ ಸ್ವಲ್ಪ ಸ್ಮೂತಾಗಿ ಫೀಲ್ ಆಗುತ್ತೆ. ಇಷ್ಟು ನಾನು ಯೂಸ್ ಮಾಡ್ತಾ ಇರೋ ಪ್ರಾಡಕ್ಟು. ಸಮ್ ಪ್ರಾಡಕ್ಟ್ನ ನಾನು ಚೇಂಜ್ ಮಾಡಿದ್ದೀನಿ, ಮಿಕ್ಕಿದ್ದು ಬಿಟ್ಟರೆ ಎಲ್ಲ ಅದೇ ಸೇಮ್ ಪ್ರಾಡಕ್ಟೇ. ಇದೆಲ್ಲ ನನಗೆ ಎಷ್ಟು ಹೆಲ್ಪ್ಫುಲ್ ಆ್ಯಂಡ್ ನನ್ನ ಪ್ರೆಗ್ನೆನ್ಸಿಗಿಂತ ನಾನು ಪ್ರೆಗ್ನೆಂಟ್ ಡೆಲಿವರಿ ಆದಮೇಲೆ ನನ್ನ ಸ್ಕಿನ್ ಫುಲ್ಲು ಇದಾಗ್ಬಿಟ್ಟಿತ್ತು, ಹಾಳಾಗ್ಬಿಟ್ಟಿತ್ತು. ಸಮ್ ಪ್ರಾಡಕ್ಟ್ ಚೇಂಜ್ ಮಾಡಿದ್ಮೇಲೆ ನನ್ನ ಸ್ಕಿನ್ ಎಷ್ಟು ಗ್ಲೋ ಆಗಿ, ಎಷ್ಟು ಪಿಂಪಲ್ಲೆಸ್ ಆಗಿ, ಎಷ್ಟು ಸ್ಮೂತ್ ಆಗಿದೆ. ನೀವು ಯೂಸ್ ಮಾಡಿ ಆ್ಯಂಡ್ ನಿಮ್ಮವ್ರಿಗೂ ಹೇಳಿ, ನಿಮ್ಮ ಫ್ರೆಂಡ್ಸ್ಗೂ ಹೇಳಿ. ಆ್ಯಂಡ್ ನಾನು ಓದು ಒಂದು ಪ್ರೋಟೀನ್ ಶೇಕ್ ವಿಡಿಯೋ ನನ್ನ ಅದರಲ್ಲಿ ಹೇಳಿದ್ದೆ, ನಿಮಗೆ ವರ್ಕೌಟ್ದೆಲ್ಲ ನಿಮಗೆ ತೋರಿಸ್ತೀನಿ, ಏನೇನು ಡಯಟ್ನ ಫಾಲೋ ಮಾಡ್ತಿದ್ದೀನಿ, ಏನೇನೆಲ್ಲ ಡಯಟ್ ಪ್ಲ್ಯಾನ್ ಮಾಡ್ತಿದ್ದೀನಿ, ಏನೇನು ಬ್ಯಾಲೆನ್ಸಿಂಗ್ ಡಯಟ್ ಮಾಡ್ತಾಯಿದ್ದೀನಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಅದು ವಿಡಿಯೋ ಮಾಡೋಕ್ಕಾಗಿಲ್ಲ ನಿಮಗೆ ತೋರ್ಸೋಕ್ಕೆ.
ಕಂಟಿನ್ಯೂ ನಾನು ಈಗ ಪ್ರೆಗ್ನೆಂಟಲ್ಲಿ 78 kg ಇದ್ದೆ. ಈಗ ಹೋದ ಮಂತ್ ನಾನು ಚೆಕ್ ಮಾಡಿದೆ, ಆವಾಗ 63 ಇದ್ದೆ. ಈಗ 1 ಮಂತ್ ಆಯಿತು, ಮತ್ತೆ ಚೆಕ್ ಮಾಡಿಲ್ಲ. ಚೆಕ್ ಮಾಡಿ ನೋಡಬೇಕು ಎಷ್ಟಾಗಿದ್ದೀನಿ ಅಂತ. ಬಟ್ ನಾನು ಮುಂಚೆ ಇದ್ದಿದ್ದ ವೇಟು ಈಗಲೂ ವೇಟು ಭಾಳ ಡಿಫ್ರೆನ್ಸ್ ಆಗಿದೆ. ನಿಮಗೂ ಅದು ವಿಡಿಯೋನ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ಇದೇ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಪ್ಲೀಸ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ನಿಮಗೆ ಆದಷ್ಟು ವಿಡಿಯೋಗಳನ್ನ ನಾನು ನನ್ನ ಡಯಟ್ ಪ್ಲ್ಯಾನ್ದು, ನನ್ನ ವರ್ಕೌಟ್ದು ಎಲ್ಲ ನಿಮಗೆ ನಾನು ವಿಡಿಯೋನ ಶೇರ್ ಮಾಡ್ತೀನಿ. ಪ್ಲೀಸ್ ನನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.